ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಬರೆಯುತ್ತಿರುವ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಹೊಂಗಿರಣ ಸಂಚಿಕೆ 68. ಅಂದು ಶಾಲೆಗೆ ಮೊದಲೇ ತಡ ಆಗಿದೆ ಎಂದು ಸ್ಪಂದನಾ ಅವರು ತರಾತುರಿಯಲ್ಲಿ ತಯಾರಾಗಿ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬರುವ ವೇಳೆ ಇನ್ನೊಂದು ಮೆಟ್ಟಿಲು ಇದೆ ಎನ್ನುವಾಗ ಆಯ ತಪ್ಪಿ ಅವರ ಪಾದ ಹೊರಳಿ ನೋವಾಗಿ ಅಮ್ಮ ಎಂದು ಕೂಗುತ್ತಾ ಅಲ್ಲೇ ಕುಳಿತುಕೊಳ್ಳುತ್ತಾರೆ. ತಿಂಡಿ ತಿನ್ನುತ್ತಾ ಕುಳಿತಿದ್ದ ಆರಾಧ್ಯ ಹಾಗೂ ಧನುಷ್ ಇಬ್ಬರು ಮಮ್ಮಿ ಏನಾಯಿತು ಎಂದು ಅವರ ಬಳಿಗೆ ಧಾವಿಸಿ ಬಂದು ಗಾಬರಿಯಾಗಿ ಕೇಳಿದರು. ಕಾಲು ಸ್ವಲ್ಪ ಹೊರಳಿತು ಎಂದು ಮುಖ ಕಿವಿಚಿ ಹೇಳಿದರು. ತನ್ನ ಅಮ್ಮನ ಸಮಕ್ಕೆ ಕುಳಿತವಳು ಅವರ ಸೀರೆಯ ನೆರಿಗೆಯನ್ನು ಸರಿಸಿ ಕಾಲನ್ನು ನೀವುತ್ತಾ ಮಮ್ಮಿ ತುಂಬ ನೋವಾಗುತ್ತಿದೆಯಾ ಎಂದು ಹೇಳಿದಳು ಆರಾಧ್ಯ. ಹೌದು ಮುದ್ದು, ನಾನೇ ವೇಗವಾಗಿ ಬರುವಾಗ ಮಾಡಿಕೊಂಡದ್ದು ಎನ್ನುವ ವೇಳೆಗೆ ಮಮ್ಮಿ ಬನ್ನಿ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದು ಧನುಷ್ ಹೇಳಿದರೆ ಸ್ಪಂದನಾ ಅವರ ಧ್ವನಿ ಕೇಳಿ ಕೋಣೆಯಿಂದ ಇಳಿದು ಬಂದ ಮಿಥುನ್ ಅವರು ಸ್ಪಂದನಾ ಏನಾಯಿತು ಎಂದು ಗಾಬರಿಯಾಗಿ ಕೇಳಿದರು. ಏನಿಲ್ಲ ರೀ, ಸ್ವಲ್ಪ ಸ್ಲಿಪ್ಪಾಗಿ ಕಾಲು ಹೊರಳಿದೆ ಅಷ್ಟೇ ಎಂದವರು ಹಾಸ್ಪಿಟಲ್ ಏನು ಬೇಡ ಧನು, ನೋವಿನ ಮುಲಾಮು ಹಾಕಿದರೆ ನೋವು ಕಡಿಮೆಯಾಗುತ್ತದೆ ಎಂದು ಹೇಳಿ ನಿಧಾನವಾಗಿ ಮೇಲೆ ಎದ್ದವರು ಮುಂದೆ ಹೆಜ್ಜೆ ಇಡಲು ನೋಡಿದರೆ ಅವರಿಂದ ಆಗಲಿಲ್ಲ. ಆ ನೋವಿಗೆ ಮತ್ತೊಮ್ಮೆ ಅಮ್ಮ ಎಂದಿದ್ದರು. ಅವರ ನೋವು ಗ್ರಹಿಸಿದವರು ಮಿಥುನ್ ಅವರು ಒಂದು ಕೈ ಹಿಡಿದರೆ ಧನುಷ್ ಇನ್ನೊಂದು ಕೈ ಹಿಡಿದು ಅವರನ್ನು ಕರೆದುಕೊಂಡು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿದರು. ಸ್ಪಂದನಾ, ಧನು ಹೇಳಿದ ಹಾಗೆ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಸ್ಪಂದನಾ ಅವರ ನೋವಿನ ಮುಖಭಾವವನ್ನು ನೋಡಿ ಹೇಳಿದರು ಮಿಥುನ್. ಇಲ್ಲ ರೀ, ನನಗೆ ಶಾಲೆಯಲ್ಲಿ ಇಂದು ಮುಖ್ಯವಾದ ಕೆಲಸ ಇದೆ, ಹೋಗಲೇಬೇಕು ಎಂದರು. ಸ್ಪಂದನಾ, ಈ ನೋವಿನ ಸಮಯದಲ್ಲೂ ನಿನಗೆ ಶಾಲೆಯೇ ಮುಖ್ಯವಾ, ಮೊದಲು ಹಾಸ್ಪಿಟಲ್ಗೆ ಹೋಗು ಎಂದು ಗದರಿದರು ಅಲ್ಲೇ ಕುಳಿತಿದ್ದ ಸುಗುಣ ಅವರು. ಇಲ್ಲ ಅತ್ತೆ, ಇವತ್ತು ಮಕ್ಕಳ ಅಮೌಂಟ್ದು ಲಿಸ್ಟ್ ಬರೆಯಬೇಕು ಎನ್ನುತ್ತಿದ್ದ ಹಾಗೆ ಪಪ್ಪ ನೀವು ಮಮ್ಮಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ, ನಾನು ಸ್ಕೂಲ್ಗೆ ಹೋಗಿ ಅಮೌಂಟ್ ಲಿಸ್ಟ್ ತಯಾರಿಸುತ್ತೇನೆ ಎಂದವನು ತನ್ನ ಅಮ್ಮನ ಕಡೆ ತಿರುಗಿ ಮಮ್ಮಿ ಈಗ ನೀವು ಮತ್ತೇನು ಹೇಳುವಂತಿಲ್ಲ, ಪಪ್ಪನ ಜೊತೆ ಸುಮ್ಮನೆ ಹಾಸ್ಪಿಟಲ್ಗೆ ಹೋಗಬೇಕು ಅಷ್ಟೇ, ನಾನು ಈಗಲೇ ಸ್ಕೂಲ್ಗೆ ಹೊರಡ್ತೇನೆ ಎಂದು ಹೇಳಿದವನು ಆರಾಧ್ಯಳನ್ನು ಆಫೀಸ್ ಬಳಿ ಬಿಟ್ಟು ಅವನು ಶಾಲೆಗೆ ಬಂದಿದ್ದನು. ಶರಧಿ ಪ್ರಾರ್ಥನೆಯ ವೇಳೆಗೆ ಶಾಲೆಗೆ ಬಂದಿದ್ದರೆ ಸ್ಪಂದನಾ ಅವರು ಬಂದಿಲ್ಲ ಎಂದು ತಿಳಿಯುತ್ತಿತ್ತು. ಆದರೆ ಅವಳು ತಡವಾಗಿ ಬಂದಿದ್ದರಿಂದ ಸ್ಪಂದನಾ ಅವರು ಬಂದಿದ್ದಾರೆ ಎಂದು ತಿಳಿದು ಅವರ ಕೊಠಡಿಗೆ ಬಂದಿದ್ದಳು. ಆದರೆ ಅಲ್ಲಿ ಕುಳಿತಿದ್ದ ಧನುಷ್ನನ್ನು ನೋಡಿ ಹಾಗೆ ನಿಂತಳು. ಮಕ್ಕಳು ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಎಲ್ಲ ಶಿಕ್ಷಕರ ನಡುವೆ ಶರಧಿ ನಿಂತಿದ್ದಾಳಾ ಎಂದು ತನಗೆ ಅರಿವಿಲ್ಲದೆ ಹುಡುಕಿದ್ದನು. ಅವಳು ಎಲ್ಲೂ ಕಾಣದಿದ್ದನ್ನು ನೋಡಿ ಹೋ ಈ ಮಹಾರಾಣಿ ಶಾಲೆಗೆ ಬಂದಿಲ್ಲವೇನೋ ಎಂದುಕೊಂಡವನು ಅವಳು ಶಾಲೆಗೆ ಬರಲಿಲ್ಲ ಎಂದರೆ ನನಗೇನು, ನನಗ್ಯಾಕೆ ಅವಳ ಬಗ್ಗೆ ಯೋಚಿಸುತ್ತಿದ್ದೇನೆ ಎಂದು ಅವನೇ ಹೇಳಿಕೊಂಡು ಸುಮ್ಮನಾಗಿದ್ದವನು ಈಗ ಬಾಗಿಲ ಬಳಿಯಲ್ಲಿ ಅವಳನ್ನು ನೋಡಿ ಅವನು ಕೂಡ ಶರದಿಯನ್ನು ಹಾಗೆ ನೋಡುತ್ತಾ ಉಳಿದನು.
ನಂತರ ಎಚ್ಚೆತ್ತು ಅವನ ನೋಟವನ್ನು ಬೇರೆಡೆಗೆ ಹರಿಸಿ, ಒಳಗೆ ಬಾ ಎಂದು ಹೇಳಿದ್ದು ಕೇಳಿಸ್ಲಿಲ್ವಾ? ಯಾಕೆ ಹಾಗೆ ಕರ ಬಡಿದವಳ ಹಾಗೆ ಅಲ್ಲಿಯೇ ನಿಂತಿದ್ದೀಯಾ? ಓ ನೀನು ಕನ್ನಡ ಟೀಚರ್ ಅಲ್ವಾ, ನಿನಗೆ ಇಂಗ್ಲಿಷ್ನಲ್ಲಿ ಹೇಳಿದರೆ ಅರ್ಥವಾಗುವುದಿಲ್ಲವೇನೋ ಎಂದು ವ್ಯಂಗ್ಯವಾಡಿದನು. ನನಗೆ ಇಂಗ್ಲಿಷ್ ಬರಲಿಲ್ಲ ಎಂದಿದ್ರೆ 10ನೇ ತರಗತಿಯಲ್ಲಿ ಫೇಲ್ ಆಗಿ ಮನೆಯಲ್ಲಿ ಇರುತ್ತಿದ್ದೆ. ಇಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿರಲಿಲ್ಲ ಎಂದು ಹೇಳಿದ ತಕ್ಷಣ ಅವಳ ಮಾತಿಗೆ ಕೋಪಗೊಂಡವನು ನಾನು ಏನೇ ಮಾತನಾಡಿದ್ರೂ ಅದಕ್ಕೆ ಒಂದು ಉತ್ತರವನ್ನು ತಯಾರು ಮಾಡಿ ಇಟ್ಟುಕೊಂಡಿರುತ್ತಾಳೆ ಎಂದುಕೊಂಡವನು ಮತ್ತೆ ಒಳಗೆ ಬರದೆ ಯಾಕೆ ಹಾಗೆ ನಿಂತಿದ್ದೀಯಾ ಎಂದನು. ನಾನು ಸ್ಪಂದನಾ ಮೇಡಂ ಜೊತೆ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ. ಆದರೆ ಅವರ ಜಾಗದಲ್ಲಿ ನೀನು ಕುಳಿತಿದ್ದೀಯಲ್ಲ, ಅದಕ್ಕೆ ಹಾಗೆ ನಿಂತೆ ಎಂದಳು. ಮಮ್ಮಿ ಇವತ್ತು ಶಾಲೆಗೆ ಬರುವುದಿಲ್ಲ, ಅದೇನು ವಿಷಯ ನನ್ನ ಬಳಿಯೇ ಹೇಳು ಎಂದನು ಅದೇ ಅಸಮಾಧಾನದಲ್ಲಿ. ಇಲ್ಲ, ನಾನು ಮೇಡಂ ಬಳಿಯೇ ಮಾತನಾಡಬೇಕು ಎಂದು ಹೊರಡಲು ಅನುವಾದವಳನ್ನು ಮತ್ತೆ ತಡೆದವನು, ನೀನು ಈ ಶಾಲೆಯ ಟ್ರಸ್ಟಿಯ ಜೊತೆ ಮಾತನಾಡುತ್ತಿರುವುದು ಎನ್ನುವುದನ್ನು ಮರೆಯಬೇಡ. ಅದೇನು ಮಾತನಾಡಬೇಕು ಅದನ್ನು ಮಾತನಾಡದೆ ನನ್ನ ಸ್ಥಾನಕ್ಕೆ ಅವಮಾನ ಮಾಡ್ತಿದ್ದೀಯಾ, ಅದೇನು ವಿಷಯ ಹೇಳಿ ತೊಲಗು ಎಂದನು. ಒಟ್ಟಿನಲ್ಲಿ ಅವಳು ಮಾತನಾಡಲು ಬಂದಿರುವ ವಿಷಯವನ್ನು ತಿಳಿದುಕೊಳ್ಳದೆ ಬಿಡುವವನಲ್ಲ ಅವನು. ಒಂದು ಮನಸ್ಸು ಇವನ ಜೊತೆ ಮಾತನಾಡುವುದು ಬೇಡ ಎಂದು ಯೋಚಿಸಿದರೆ ತನ್ನ ಅಣ್ಣನನ್ನು ನೆನೆದು, ಇನ್ನೊಂದು ಮನಸ್ಸು ಹಣದ ಅವಶ್ಯಕತೆ ಇರುವುದು ನಿನಗೆ, ಇವನ ಬಳಿ ಮಾತನಾಡು ಎಂದಿತು. ನನಗೆ ಅಡ್ವಾನ್ಸ್ ಸ್ಯಾಲರಿ ಬೇಕಿತ್ತು, ಈ ವಿಷಯವನ್ನೇ ಮೇಡಂ ಬಳಿ ಮಾತನಾಡಲು ಬಂದಿದ್ದು ಎಂದು ತಗ್ಗಿದ ಧ್ವನಿಯಲ್ಲಿ ಹೇಳಿದಳು. ಶರಧಿ ಸಂಬಳದ ವಿಚಾರ ಮಾತನಾಡುತ್ತಿದ್ದ ಹಾಗೆ ಮುಖದ ಮೇಲೆ ನಗು ತಂದುಕೊಂಡು ಕುರ್ಚಿಯ ಹಿಂದಕ್ಕೆ ಒರಗಿ ಕಾಲು ಮೇಲೆ ಕಾಲು ಹಾಕಿ ಗತ್ತಿನಿಂದ ಕುಳಿತವನು, ಇಂಥದ್ದೇ ವಿಚಾರ ಇರುತ್ತೆ ಎಂದು ನಾನು ಎಂದುಕೊಂಡಿದ್ದೆ. ಹಾಗೆಯೇ ಆಯಿತು. ಕೆಲಸಕ್ಕೆ ಸೇರಿ ಇನ್ನೂ ಒಂದು ತಿಂಗಳು ಕೂಡ ಸರಿಯಾಗಿ ಆಗಿಲ್ಲ. ಮೊನ್ನೆ ತಾನೇ ಮೊದಲ ತಿಂಗಳ ಸಂಬಳವನ್ನು ತೆಗೆದುಕೊಂಡಿದ್ದೀಯ. ಆಗಲೇ ನಿನಗೆ ಅಡ್ವಾನ್ಸ್ ಸ್ಯಾಲರಿ ಬೇಕಾ? ನಿಮ್ಮ ಮಿಡಲ್ ಕ್ಲಾಸ್ ಜನರ ಮೆಂಟಾಲಿಟಿಯೇ ಇಷ್ಟು. ಅವತ್ತೇನೋ ದೊಡ್ಡದಾಗಿ ಸ್ವಾಭಿಮಾನ ಮಣ್ಣು ಮಸಿ ಎಂದು ಭಾಷಣ ಬಿಗಿಯುತ್ತಿದ್ದೆ. ಆದರೆ ಇಂದು ಅದನ್ನೆಲ್ಲ ಎಲ್ಲಿ ಕಟ್ಟಿಟ್ಟು ಬಂದಿದ್ದೀಯಾ? ಅಂತಹ ಮಾತುಗಳೆಲ್ಲವನ್ನೂ ನಿಮ್ಮಂಥವರಿಗೆ ಆಡಲು ಮಾತ್ರ ಚಂದ. ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕುವುದು ಕಷ್ಟ ಅಲ್ಲವೇ ಎಂದನು. ಧನುಷ್ನ ಒಂದೊಂದು ಮಾತು ಅವಳ ಎದೆಗೆ ಬಾಣದಂತೆ ಚುಚ್ಚುತ್ತಿದ್ದವು. ಒಂದೆಡೆ ಅವನ ಮೇಲೆ ಕೋಪ ಉಕ್ಕಿ ಬರುತ್ತಿದ್ದರೆ ಇನ್ನೊಂದೆಡೆ ನನ್ನ ಪರಿಸ್ಥಿತಿ ನಿನ್ನನ್ನು ಹೀಗೆ ಮಾತನಾಡುವಂತೆ ಮಾಡಿದೆ ಎಂದುಕೊಳ್ಳುತ್ತಿದ್ದಳು. ಅವಳ ಮೌನವನ್ನು ನೋಡಿದವನು ಮತ್ತೆ ಮುಂದುವರೆದು, ಯಾಕೆ ಮೌನವಾದೆ? ನಾನು ಒಂದು ಮಾತನಾಡಿದರೆ ಅದಕ್ಕೆ ಟಕ್ಕರ್ ಕೊಡುತ್ತಿದ್ದವಳು ಇಂದು ಮಾತೇ ಬಾರದವಳಂತೆ ನಿಂತಿದ್ದೀಯಲ್ಲ, ಯಾಕೆ ಪದಗಳು ಸಿಗ್ತಿಲ್ವಾ? ಅವಳನ್ನು ಕೆಣಕಲೆಂದೇ ಇಂಥ ಮಾತುಗಳನ್ನು ಆಡುತ್ತಿದ್ದನು. ಅವಳ ಅಸಹಾಯಕತೆ, ಮೌನ ಎಲ್ಲವೂ ಇವನಿಗೆ ಖುಷಿ ನೀಡುತ್ತಿತ್ತು. ಅವನ ಮಾತಿಗೆ ಕ್ಷಣ ಕ್ಷಣಕ್ಕೂ ಶರದಿಗೆ ಕೋಪ ಹೆಚ್ಚುತ್ತಿತ್ತು. ಅಲ್ಲದೆ ಅವನ ಚುಚ್ಚು ಮಾತುಗಳಿಂದ ಕಣ್ಣುಗಳು ಕೂಡ ತುಂಬುತ್ತಿದ್ದವು. ಆದರೆ ಆ ಕಣ್ಣೀರನ್ನು ಅವನ ಮುಂದೆ ತೋರುಗೊಡದೆ ಇವನ ಬಳಿ ಹಣವನ್ನು ಕೇಳಿದ್ದು ನನ್ನ ತಪ್ಪು. ಹಾಗಿದ್ದಾಗ ಈಗ ನಾನು ಕೋಪ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಅರ್ಥ ಇಲ್ಲ ಎಂದುಕೊಂಡವಳು. ಮಿಸ್ಟರ್ ಧನುಷ್, ನಾನು ನಿನ್ನ ಬಳಿ ಸಾಲ ಕೇಳಲು ಬಂದಿಲ್ಲ ಅಥವಾ ಭಿಕ್ಷೆ ಬೇಡಲು ಬಂದಿಲ್ಲ. ಹಾಗೆ ಭಿಕ್ಷೆ ಬೇಡಿದ್ದಿದ್ದರೆ ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತಿತ್ತೇನೋ. ಇಲ್ಲಿ ನಾನು ನನ್ನ ದುಡಿಮೆಯನ್ನು ನಂಬಿ ಆ ದುಡಿಮೆಗೆ ತಕ್ಕ ಪ್ರತಿಫಲವನ್ನು ಕೇಳಿದೆ ಅಷ್ಟೇ. ಅದನ್ನು ಕೊಡುವ ದೊಡ್ಡ ಮನಸ್ಸು ನಿನಗೆ ಇಲ್ಲ ಎಂದು ತಿಳಿಯಿತು ಎಂದರೆ.
ಅವಳ ಮಾತಿಗೆ ಎದ್ದು ನಿಂತು ಅವಳ ಸಮೀಪ ಬಂದವನು ನನ್ನ ಮನಸ್ಸಿನ ಬಗ್ಗೆ ಸರ್ಟಿಫಿಕೇಟ್ ಕೊಡಲು ನೀನ್ಯಾರು? ನಾನು ಯಾರಿಗೆ ಹಣ ಕೊಡಬೇಕು ಯಾರಿಗೆ ಕೊಡಬಾರದು ಎಂದು ನನಗೆ ಚೆನ್ನಾಗಿ ಗೊತ್ತು. ಕೆಲಸವನ್ನು ಮಾಡದೆಯೇ ಮುಂಗಡ ಸಂಬಳ ಕೇಳಲು ಬಂದಿರುವ ನೀನು ನನ್ನ ದೃಷ್ಟಿಯಲ್ಲಿ ಒಬ್ಬಳು ಭಿಕ್ಷುಕಿಯೇ ಎನ್ನುತ್ತಿದ್ದ ಹಾಗೆ ಅವನ ಮಾತಿಗೆ ಪಾತಾಳಕ್ಕೆ ಕುಸಿದಳು ಶರಧಿ. ಮತ್ತೆಂದೂ ಅವನ ಬಳಿ ವಾದಕ್ಕೆ ನಿಲ್ಲಲು ಸಾಧ್ಯವಾಗದೆ ಬಂದ ಕಣ್ಣೀರನ್ನು ತೊಡೆದುಕೊಂಡು ಅಲ್ಲಿಂದ ಬಿರುಸಾಗಿ ಹೊರಹೋಗಿದ್ದಳು. ಅವಳ ಕಣ್ಣೀರನ್ನು ನೋಡಿದವನಿಗೆ ಮಾತಿನಲ್ಲಿ ಇಂದು ಅವಳನ್ನು ಸೋಲಿಸಿದೆ ಎನ್ನುವ ಅಹಂ ಹೆಚ್ಚಾಗಿ ತುಟಿಯರಳಿಸಿದನು. ಧನುಷ್ ಇದ್ದಂತಹ ಕೊಠಡಿಯಿಂದ ಕಣ್ಣೀರು ಹಾಕಿಕೊಂಡು ಹೊರಬಂದ ಶರಧಿಯನ್ನು ಅಲ್ಲಿನ ಅಟೆಂಡರ್ ಕೃಷ್ಣಮೂರ್ತಿಯವರು ನೋಡಿದರು. ಸ್ಟಾಫ್ ರೂಮಿನಲ್ಲಿ ಯಾವ ಶಿಕ್ಷಕರು ಇಲ್ಲದೇ ಇರುವ ಕಾರಣ ತನ್ನ ಕುರ್ಚಿಯ ಮೇಲೆ ಕುಳಿತು ಟೇಬಲ್ ಮೇಲೆ ತಲೆ ಇರಿಸಿ ದುಃಖಿಸುತ್ತಿದ್ದ ಶರಧಿಯ ಬಳಿಗೆ ಬಂದವರು ಮೇಡಂ ಎಂದು ಕರೆದಿದ್ದರು. ಕೃಷ್ಣಮೂರ್ತಿಯ ಧ್ವನಿಯನ್ನು ಕೇಳಿ ತಲೆ ಎತ್ತಿದವಳು ಒಡನೆ ತನ್ನ ಕಣ್ಣೀರನ್ನು ತೊಡೆದುಕೊಂಡಿದ್ದಳು. ಮೇಡಂ ಏನಾಯ್ತು, ಯಾಕೆ ಹೀಗೆ ಅಳುತ್ತಾ ಬಂದಿರಿ ಎಂದು ಕೇಳಿದರು. ತುಂಬಾ ವರ್ಷಗಳಿಂದ ಅಲ್ಲಿ ಕೆಲಸ ಮಾಡುತ್ತಿರುವ ಕೃಷ್ಣಮೂರ್ತಿಯವರಿಗೆ ಧನುಷ್ ವ್ಯಕ್ತಿತ್ವ ಎಂಥದು ಎನ್ನುವುದು ಚೆನ್ನಾಗಿ ತಿಳಿದಿದ್ದಾರೆ. ಅಲ್ಲದೆ ಧನುಷ್ ಶರಧಿ ಒಬ್ಬಳ ಬಳಿ ಬಿಟ್ಟರೆ ಯಾರ ಬಳಿಯೂ ಹೀಗೆ ನಡೆದುಕೊಳ್ಳುವುದಿಲ್ಲವಲ್ಲ. ಸರ್ ಅದು ನನಗೆ ಹಣದ ಅವಶ್ಯಕತೆ ಇತ್ತು, ಅದಕ್ಕೆ ಅಡ್ವಾನ್ಸ್ ಸ್ಯಾಲರಿ ಕೊಡಿ ಎಂದು ಕೇಳಿದೆ. ಆದರೆ ಧನುಷ್ ಸರ್ ಕೆಲಸಕ್ಕೆ ಬಂದು ತಿಂಗಳಾಗಿದೆ, ಈಗಲೇ ಕೊಡಲಾಗುವುದಿಲ್ಲ ಎಂದು ಹೇಳಿದರು. ಅದಕ್ಕೆ ಸ್ವಲ್ಪ ಬೇಸರವಾಯಿತು ಎಂದು ನಡೆದ ವಿಷಯವನ್ನು ಮರೆಮಾಚಿ ಸ್ವಲ್ಪ ವಿಷಯವನ್ನು ಮಾತ್ರ ಹೇಳಿದಳು. ಅಲ್ಲಿಂದ ಏನೊಂದೂ ಮಾತನಾಡದೆ ಹೊರಹೋದ ಕೃಷ್ಣಮೂರ್ತಿ ಅವರು ಸ್ಪಂದನಾ ಅವರಿಗೆ ಕರೆ ಮಾಡಿ ಶರಧಿ ಹೇಳಿದ ಅಷ್ಟೂ ವಿಷಯವನ್ನು ಅವರಿಗೆ ಮುಟ್ಟಿಸಿದರು. ಅಷ್ಟರಲ್ಲಾಗಲೇ ಹಾಸ್ಪಿಟಲ್ಗೆ ಹೋಗಿ ಕಾಲಿಗೆ ಪ್ಲಾಸ್ಟರ್ ಹಾಕಿಸಿಕೊಂಡು ಬಂದಿದ್ದ ಸ್ಪಂದನಾ ಅವರು ಮಗನ ಮೇಲೆ ಅಸಾಧ್ಯ ಕೋಪಗೊಂಡಿದ್ದರು. ಧನುಷ್ ಆರಾಧ್ಯಳನ್ನು ಕಚೇರಿಯ ಬಳಿ ಬಿಟ್ಟು ಹೋಗಿದ್ದರಿಂದ ಒಬ್ಬಳೇ ಒಳ ಬಂದು ಕುಳಿತಳು. ಅಷ್ಟು ಬೇಗ ಇನ್ನೂ ಯಾರೂ ಬಂದಿರಲಿಲ್ಲ. ಕುರ್ಚಿಯ ಮೇಲೆ ಕುಳಿತಿದ್ದವಳ ಕಣ್ಣುಗಳು ಪದೇ ಪದೇ ಎದುರಿದ್ದ ರಿಷಿಯ ಕುರ್ಚಿಯ ಕಡೆ ಹಾಯಿಸುತ್ತಿದ್ದಳು. ಅವನು ಎಷ್ಟೊತ್ತಿಗೆ ಬರುತ್ತಾನೋ ಎನ್ನುವ ಕಾತುರತೆಯಿಂದ ಕಾಯುತ್ತಿದ್ದಳು. ಆದರೆ ರಿಷಿಗಿಂತ ಮೊದಲು ಬಂದ ರಕ್ಷಾಳಿಗೆ ಆರಾಧ್ಯಳ ಬಟ್ಟೆಯನ್ನು ನೋಡಿ ಕಣ್ಣು ಕುಕ್ಕಿತು. ನಿನ್ನೆ ಏನೋ ಆಫೀಸ್ ಮೊದಲ ದಿನ ಎಂದು ಹೆಚ್ಚು ಬೆಲೆ ಬಾಳುವ ಬಟ್ಟೆ ಹಾಕಿಕೊಂಡು ಬಂದಿದ್ದಾಳೆ ಎಂದರೆ ಇಂದೂ ಕೂಡ ಅಷ್ಟೇ ಬೆಲೆ ಬಾಳುವ ಬಟ್ಟೆ ಹಾಕಿಕೊಂಡು ಬಂದಿದ್ದಾಳಲ್ಲ, ಇವಳು ನಿಜವಾಗಿಯೂ ಇಲ್ಲಿ ಕೆಲಸ ಮಾಡಲು ಬಂದಿದ್ದಾಳಾ ಅಥವಾ ಎಂದು ಮನದಲ್ಲಿ ಗೊಣಗಿಕೊಂಡವಳು ಇವಳು ಏನಕ್ಕಾದರೂ ಬರಲಿ ನನಗೇನು ಎಂದು ಸುಮ್ಮನಾದಳು. ಇಂದು ಆರಾಧ್ಯ ನೇರಳೆ ಬಣ್ಣದ ಒಂದು ಉದ್ದನೆಯ ಕುರ್ತಾ ತೊಟ್ಟುಕೊಂಡು ನಿನ್ನೆಗಿಂತ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಅವಳು ತೊಡುವ ಬಟ್ಟೆಗಳು ಸಾಧಾರಣವಾಗಿ ಕಂಡರೂ ಅದರ ಬೆಲೆ ಮಾತ್ರ ಹೆಚ್ಚಿರುತ್ತಿತ್ತು. ಅವಳ ಕಾಯುವಿಕೆಗೆ ಕೊನೆ ಎಂಬಂತೆ ರಿಷಿ ಒಳ ಬಂದಿದ್ದನು. ಒಂದು ಕೈ ತನ್ನ ಕೇಸೆಯೊಳಗೆ ಹಾಕಿ ಇನ್ನೊಂದು ಕೈಯಲ್ಲಿ ತನ್ನ ಬ್ಯಾಗ್ ಹಿಡಿದು ಬಂದವನನ್ನು ಕಣ್ಣು ಮಿಟುಕಿಸದೆ ನೋಡತೊಡಗಿದಳು. ಆರಾಧ್ಯಳಿಗೆ ಅವನನ್ನು ಎಷ್ಟೇ ನೋಡಿದರೂ ಸಾಲದೆಂಬಂತೆ ಪದೇ ಪದೇ ಕಣ್ಣುಗಳು ಅವನನ್ನೇ ನೋಡುತ್ತಿದ್ದವು. ಒಂದೊಂದು ನೋಟದಲ್ಲೂ ಅವನೆಡೆಗಿನ ಒಲವು ಹೆಚ್ಚುತ್ತಲೇ ಇತ್ತು. ಇಲ್ಲ ರಿಷಿ, ನಿಮ್ಮಿಂದ ಹೆಚ್ಚು ದಿನ ಸತ್ಯ ಮುಚ್ಚಿಡಲು ಸಾಧ್ಯವಾಗುವುದಿಲ್ಲ. ಮೊದಲು ನಿಮ್ಮ ಜೊತೆ ಮೆಸೇಜ್ ಮೂಲಕ ಮಾತನಾಡುವ ನಕ್ಷತ್ರ ನಾನೇ ಎಂದು ಹೇಳಬೇಕು. ಆನಂತರ ನನ್ನ ಪ್ರೀತಿಯನ್ನು ಹೇಳಬೇಕು ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು.
ಮುಂದುವರೆಯುವುದು.